ಸೆಷನ್ ಇದು ಮಗ್ಸ್. ಇನ್ ಒಂದು ಮಗ್ ತೊಗೊಂಡ್ರು ನಮ್ಮ ಅತ್ತೆ ನೋಡ್ದಾಕ್ತಾರೆ. ಹಾಂ, ಕ್ವಾಲಿಟಿನ ನೋಡು.
ಕ್ವಾಲಿಟಿ ನೋಡು. ನೀನು ನೋಡ್ಬಾ, ನಾನು ಯೂಸ್ ಮಾಡ್ತೀನಿ.
ಪೂರ ಇಲ್ಲಿ ದಿನಸಿ ಪರ್ಚೇಸ್ ಮಾಡ್ಕೊಂಡು ಬಂದಿರೋದು ಇವತ್ತಿನ ದಿನ. ಎಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಬಂದಿದ್ದಾರೆ. ಆ್ಯಂಡ್ this ಅಲ್ವಾ, baby corn manchurian. Good. Welcome back to Vidhya Shree's vlog. So ಇವತ್ತು ಸಂಡೇ ಆಗಿರುತ್ತೆ. ಸೊ ಇವತ್ತು ಸಂಜೆ ಈವ್ನಿಂಗ್ ನಾವು ಹೊರಗಡೆ ಹೋಗ್ತಾ ಇದೀವಿ. ಹಾಗೆ ಒಂದು ಸ್ವಲ್ಪ ವಾಕಿಂಗ್ ಮಾಡ್ದಂಗೆ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು Vishal Mart ಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲೇನೋ ಆಫರ್ಸ್ ನಡೀತಿದೆಯಂತೆ, ನಮ್ಮ ಅತ್ತೆ ಹೋಗಿ ಬನ್ನಿ ಒಂದ್ಸಲ ಅಂತಂದರು. ವಾಕಿಂಗ್ ಕೂಡ ಆಗುತ್ತೆ ಅಂತ ಬಂದಿದ್ದೀವಿ. ಸೊ ಆನ್ the way ನಮ್ಮ ಮನೆ ಹತ್ರದಿಂದ ಒಂದು ಫಿಫ್ಟೀನ್ ಮಿನಿಟ್ಸ್ ನಡ್ಕೊಂಡು ಹೋಗ್ಬೋದು, ಹಾಗಾಗಿ ವಾಕಿಂಗ್ ಕೂಡ ಆಗುತ್ತೆ ಅಂತ ಬಂದಿದ್ದೀವಿ. So let start the vlog ಅಂತ ಅಂದ್ಕೊಂಡಿದ್ದೀನಿ. ಲಾಗ್ ಶುರು ಮಾಡೋಣ. ಯಾವ್ಯಾವ ಆಫರ್ಸ್ ಇರುತ್ತೆ, ಏನೇನು ಪರ್ಚೇಸ್ ಮಾಡ್ಕೋತೀವಿ. So please do watch my vlog. Continue. Sorry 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 ಹಾಂ ಅಲ್ವಾ, ಗಾಡಿ ಗಾ ಕಾರ್ ಬಂದ್ಬಿಡ್ತು, ಸ್ವಲ್ಪ ಇದಾಯಿತು.
B M W ಹೆಂಗ್ ಹೋದ ನೋಡ.
ಎಸ್, ನನ್ನ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಇಷ್ಟವಾದರೆ, ಹಾಗೆ ಕಮೆಂಟ್ ಕೂಡ ಮಾಡಿ. So yes, let we start the vlog. ಎಷ್ಟು ಬ್ಯುಸಿ ಇರುತ್ತೆ ಗೊತ್ತಾ ರೋಡ್ಸು. ಇವತ್ತೊಂದು ಸ್ವಲ್ಪ ಕಡಿಮೆನೇ ಇದೆ, ಸಂಡೇ ಆದರೂ ಸ್ವಲ್ಪ ಕಡಿಮೆ ಇದೆ. ಇಷ್ಟೊತ್ತಿಗೆ ಆಲ್ರೆಡಿ ಟ್ರಾಫಿಕ್ ಆಗೋಗ್ಬಿಡ್ತಿತ್ತು ಈ ರೋಡ್ಸ್. ಟ್ರೆಂಡ್ಸ್, ನ್ಯಾಚುರಲ್ಸ್, ನ್ಯೂಚರಲ್ಸಾ ಅದು ನ್ಯಾಚುರಲ್ಸಾ ನ್ಯಾಚುರಲ್ಸ್. ಆ್ಯಂಡ್ ಇಲ್ಲೇ ಬಂದ್ವಿ ಆಲ್ಮೋಸ್ಟು. ಈ ಸೈಡಾ ಆ ಸೈಡಾ? ಇಲ್ಲ ಇಲ್ಲ, ಉಡುಪಿ ಗಾರ್ಡನ್ ಆಗಿದೆ. ಸೊ ಅದ್ರ ಪಕ್ಕದಲ್ಲೇ Vishal Mart. ಓ, ಎಲ್ಲ ಮುತ್ತಿಗೆ ಹಾಕೊಂಡ್ಬಿಟ್ಟಿದ್ದಾರೆ, ಮುತ್ತಿಗೆ ಆಗೋಗ್ಬಿಟ್ಟಿದೆ. ನೋಡೋಣ ಏನೇನು ಸಿಗುತ್ತೆ ಅಂತ. I think ಇಲ್ಲೇನು ದಿನಸಿ ಐಟಮ್ಸ್ ಏನೂ ಸಿಗಲ್ಲ. ಅದು let we see. Chandu ಅವ್ರು ಬ್ಯಾಗ್ ತೊಗೊಂಡ್ರು. So one ninety nine.
Quality ನೋಡು ಫಸ್ಟ್. ಸ್ಪಿನ್ನಿ.
ಹಾಂ, ಕ್ವಾಲಿಟಿನ ನೋಡು.
ಕ್ವಾಲಿಟಿ ನೋಡು. ನೀನು ನೋಡ್ಬಾ, ನಾನು ಯೂಸ್ ಮಾಡ್ತೀನಿ.
ಗುಡ್ ಅಲ್ವಾ?
ಕಲರ್ ನೋಡ್ಕೊ, ಇದು ಕಲರ್ ಚೆನ್ನಾಗಿದೆ. ಇಲ್ಲ khaki colour. What is colour? Coffee colour, right?
Yeah yeah coffee colour. Come on.
ಇದಕ್ಕೆ ಇದಿದೆಯಾ ಸ್ಕ್ರೂ ಡ್ರೈವರ್?
Pants ಇಲ್ಲಿದೆ.
ಪ್ಯಾಂಟ್ಸ್ ಇಲ್ಲೇ ತಗೊಂಡ್ಲಾ? ಕರ್ರ ಅಂದ್ಬಿಟ್ರೆ ನಂಗೆ ಭಯ.
No boys pyjama.
ಹಾಂ, ಗೌನ್ಸ್
ಚಂದ ಇಲ್ಲ.
ಎಲ್ಲ ಬೇಬಿ ಸೆಕ್ಷನ್ಸ್.
ಬರೀ ಹೆಣ್ಮಕ್ಳು ಇರೋದು.
ಹಾಂ, ಕೆಳಗಡೆ ಫ್ಲೋರ್ ಫುಲ್ ಹೆಣ್ಮಕ್ಳಿಗೇನೆ. ಹ್ಯಾಟ್ಸ್. ಗೋಯಿಂಗ್ ಅಪ್. ಇದು ಈ ಥರದ್ದು ಯೋಗಿ ತಿಂಗ್ ಇಷ್ಟ. ಚಾಕ್ಲೇಟ್ಸ್, ಯಪ್ಪಾ ದೇವ. ಕ್ರ್ಯಾಕ್ ಚಾಕ್ ನೋಡಿ ಎಷ್ಟು ದೊಡ್ಡದು. ನೋಡಿದ್ದೀವಿ, ಆದರೂ ಯಾವುದೋ ಮಮ್ಮಿ ಸ್ಕ್ರಬ್ ಹೇಳಿದ್ರು, ಅದನ್ನು ಹುಡುಕ್ಬೇಕು. ತಗೋಬೇಕಾ? ಹಾಂ,
ಸುಮ್ಮನೆ ನೋಡ್ಕೊಂಬರೋಣ ಬಾ.
ನೋಡಿ, ಆಲ್ ಮ್ಯಾಟ್ಸ್ ನೈಂಟಿ ನೈನ್.
ಇದೇನು ಸ್ಕಿಪ್ಪಿಂಗ್ ಟಾಯ್? ಇದೇನಿದು?
ಏನು ಸ್ಕಿಪ್ಪಿಂಗ್ಸು?
ಸ್ಕಿಪ್ಪಿಂಗಾ?
ಹಾಂ, ಸ್ಕಿಪ್ಪಿಂಗು.
ನೋಡಿ.
ಡೋರ್ ಮ್ಯಾಟ್ಸ್ ಒಂಚೂರು ಚೆನ್ನಾಗಿದೆ.
ಹೋಗುವ.
ಇಲ್ಲೆಲ್ಲ ಬಾಯ್ ಸೆಕ್ಷನ್ಸ್. ಇಷ್ಟು ಶಾಪಿಂಗ್ ಮುಗ್ದಿದೆ. ಚಂದು ಅವ್ರು ನೋಡೋಣ ಅಂತ ಹೋಗಿದ್ದಾರೆ. Buy one get one free ಇದೆ ಸೆವೆನ್ ನೈಂಟಿ ನೈನ್ಗೆ.
Cancel Basavaraj C C counter.
Jeans ಎಲ್ಲ ಬೈ ಒನ್ ಗೆಟ್ ಒನ್ ಇದೆ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ. ಬಟ್ ಸೈಜಸ್ಸೇ ಸಿಗೋದು ಸ್ವಲ್ಪ ಡೌಟು. ಎಕ್ಸೆಲ್ಲೇ ನಮಗೆ ಸಿಗ್ತಿಲ್ಲ. ಬಟ್ ಇಲ್ಲಿದೆ ಏನೋ ತರ್ಟಿ ಫೋರ್ ತರ್ಟಿ ಫೈವ್ ಅಂತೆಲ್ಲ ಇದೆ. ಲೇಡೀಸಲ್ಲಿ ಎಕ್ಸೆಲ್ ಸಿಗೋದು ಸ್ವಲ್ಪ ಡೌಟು. ಎಕ್ಸೆಲ್ ಡಬಲ್ ಎಕ್ಸೆಲ್ ಅಂತೂ ಸಿಕ್ಕಾಪಟ್ಟೆ ಡೌಟ್.
ಚಂದು ಕೈಲಿ ಕೊಟ್ರೆ ಏನು ರೆಸ್ಪಾನ್ಸಿಬಲ್ ಅಂದರೆ ಬಿಸಾಡಿ ಇಲ್ಲಿ ಹೋಗ್ತಾವ್ರೆ. ಅಯ್ಯೋ ಅಮ್ಮು, ಕ್ವಾಲಿಟಿ ಇರುತ್ತೋ ಇಲ್ವೋ ಕಣೋ.
ಅದೇ ನಾನು ನೋಡ್ತಾ ಇದ್ದೀನಿ, ತೊಗೊಳೋದ.
ಕೆಳಗಡೆ ಎಲ್ಲ ಚಂದ ಇಲ್ಲ ಅದು.
ಅದು ಕೆಳಗಡೆ ಕಟ್ ಮಾಡಿಕೊಡ್ತಾರೆ ಎಲ್ಲ ಕಡೆ ನನಗೆ, ಆದರೆ ನಮ್ಮದ್ರಲ್ಲಿ ಕಟ್ ಮಾಡಿರಲಿಲ್ಲ.
ಸುಮ್ಮನೆ ನೀನು ಆರದಲ್ಲಿ ತೊಗೊಂಡು ಒಂದು ಬಾಪ.
ಆರದಲ್ಲೇ ಕಟ್ ಮಾಡಿಸ್ಬೇಕು.
ಇಲ್ಲಾಂದರೆ ಇಲ್ಲಿ ಒಂದು ಇದಾಗಿದೆಯಲ್ಲ, ಯಾವುದದು, ಪೀಟರ್ ಇಂಗ್ಲೆಂಡ್ಸಲ್ಲಿ ತೊಗೊಂಡು ಒಂದು ಬಾ ಹೋಗ್ಲಿ. ಏನು ಹೇಳಿದ್ರು ಕೇಳಲ್ಲ, ಏನಾದರೂ ಮಾಡ್ಕೊಳ್ಳಿ.
ಅಲ್ಲ, ಕಡಿಮೆ ಕಾಸ್ಟ್
ವಾಟ್
ಕಡಿಮೆ.
ಥರ ಮ್ಯಾಟ್ಸ್ ನನಗಿಷ್ಟ, ಬಟ್ ನಮ್ಮತ್ತೆ ಜಾರುತ್ತೆ ಅಂತ ಹೇಳ್ತಾರೆ, ಸ್ಕಿಡ್ಡಿಂಗ್ ಆಗುತ್ತೆ ಅಂತ. ವಿಡಿಯೋ ತೋರಿಸಿ ಆದರೂ ಅವ್ರಿಗೆ ಇಷ್ಟ ಆಯಿತು ಅಂದರೆ ಬಂದು ತೊಗೊಂಡೋಗ್ಬೇಕು.
ಏನಿಲ್ಲ, ಒಂದು ಇಪ್ಪತ್ತೆಂಟು ಬರಲಿ ಬಿಡು, ಹಂಗೆ ಇದ್ರೆ.
ಇದು ಮೇಲೆ ರೂಮಲ್ಲಿ ಹಾಕೊಂಡೋಗಿ ತೊಗೋಬೇಕು, because ಚಳಿಗಾಲ ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಮೇಲೆಗಡೆ. ಸೊ ಇದು ನೋಡು, ಮೇಲೆಗಡೆ ಹಾಕೋಬೋದಲ್ವಾ ಇದು? ನಾವು ಇದು ಹಾಸಿಗೆ ಇಳಿದಾಗ ಅಲ್ಲಿ ಮೇಲೆ ಸಿಕ್ಕಾಪಟ್ಟೆ ಚಳಿ ಆಗುತ್ತಲ್ವಾ? ಹ್ಞೂ
ಏನಿದು?
ರೂಮ್ ಮ್ಯಾಟು ಈ ಥರ
ಅಲ್ಲ, memory foam,
room mat see like the ಅದೇ ಈ ಥರ ಇಡೋದಕ್ಕೆ.
memory foam five hundred rupees ಇದೆ.
ಬೇಡವಾ ಬಾ.
ಅದೇನು ಬ್ಯಾಗ್ ರೋಪ್ ಕಣೆ ಅದು ನಾಟ್.
ಓ, ಈ ಕರ್ಟನ್ಸ್ಗೆ ಆ ಕಡೆ ಈ ಕಡೆ ಹಾಕ್ತಾರಲ್ವಾ ಅದು ಅದು ಬೈ ಒನ್ ಗೆಟ್ ಒನ್ ಇದೆ ಇಲ್ಲಿ. ತೌಸಂಡು ಒಂದು ಕೊಟ್ಟರೆ ಒಂದು ಫ್ರೀ. I ಮೀನ್ ಒಂದು ತೊಗೊಂಡ್ರೆ ಒಂದು ಫ್ರೀ, ಒಂದು ತೊಗೊಂಡ್ರೆ ಒಂದು ಫ್ರೀ ಇದೆ. ತೊಗೊಂಡ್ಲಾ?
ಏನಿದು?
ಏ ಬೆಡ್ಶೀಟ್ಸು.
ತಗೋ.
ಈ ಕಡೆ ಕರೆದ್ರೆ ಆ ಕಡೆ ಹೋಗ್ತಿದ್ದಾರೆ. ಪೆನ್ಸಿ ಪೆನ್ಸು ಅದು ಇದಕ್ಕೆಲ್ಲ ಪೆನ್ ಸ್ಟೇಷನ್.
ಬಾಯ್.
ಹೃದಯದ
ಅದು ಹೆಸರು.
ಇಲ್ಲೆಲ್ಲ ಶಾಪಿಂಗ್ ಆಯಿತು, ಈಗ ಮೇಲೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಏನಿದ್ರು ಬಿಸ್ಕೆಟ್ಸು ಆ ಥರದ್ದು.
ಫಿನಾಯ್ಲ್ ವಾಸನೆ
ಹಾಂ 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 ಚಿನ್ನಾಯಿಲ್ ವಾಸನೆ ಬರ್ತಾ ಇದೆ.
ಫಿನಾಯ್ಲ್ ವಾಸನೆ
ಯಾ,
ಕ್ಲಿಪ್
ಶಾಪಿಂಗ್ ಏನೋ ಮಾಡ್ತಾ ಇದ್ದೀವಿ, ಬಟ್ ಎತ್ಕೊಂಡು ಹೋಗೋದು ಹೆಂಗೆ ಅಂತ ಗೊತ್ತಿಲ್ಲ.
ಸ್ಕ್ರಬ್ ಅಂದ್ರೆ ಏನಂತ ಹೇಳಿದ ನಾನು
ಮಮ್ಮಿ ಸ್ಕ್ರಬ್ ಹೇಳಿದ್ರು.
ಇದಾ
ಏ ಅಲ್ಲ, ಅದು ಆಗಲ್ಲ. ಇನ್ನು ಮೇಲೆ ನೋಡೋಣ ನೋಡಿ, ಬಕೆಟ್ಸ್ ಎಲ್ಲ ಸ್ಟೇಷ್ನರಿ ಅಲ್ಲ. ಪಾತ್ರೆ ಸಾಮಾನ್, ಪಾತ್ರೆ ಸಾಮಾನ್, ಟಕಾಯ್ಸು ಟಕಾಯ್ಸು ಟಕಾಯ್ ಟಕ್.
ಆಲ್ಮೋಸ್ಟ್ ಎಲ್ಲ ಶಾಪಿಂಗ್ ಮುಗಿತಾ ಬಂತು. ಬಟ್ ಹಾಗೆ ಡಿನ್ನರ್ ಸೆಟ್ಸು, ಒಂದಷ್ಟು ಪಾತ್ರೆಗಳು ಎಲ್ಲ ನೋಡ್ತಾ ಇದ್ದೀನಿ. ಬಟ್ ಅಲ್ಲಿ ವಿಡಿಯೋ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೆ, ಬಟ್ ಏನಾಗಿದೆ ಅಂದರೆ ಅಲ್ಲಿ ಹಾಡು ಹಾಕ್ಬಿಟ್ಟಿದ್ರು. ಸೊ ನನಗೆ ಕಾಪಿ ರೈಟ್ಸ್ ಆಗೋಗುತ್ತೆ. And this is my favourite Little Hearts. ಎಷ್ಟು ತಿಂತಿದ್ದೆ ಗೊತ್ತಾ ನಾನಂತೂ ಚಿಕ್ಕ ವಯಸ್ಸಲ್ಲಿದ್ದಾಗ. ಆ್ಯಂಡ್ ಅದನ್ನೆಲ್ಲ ಕೂಡ ಹಾಗೆ ತೊಗೊಂಡೆ. ಆ್ಯಂಡ್ ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಅಂತೂ ಇತ್ತು. ಇಲ್ಲಿ ದಿನಸಿ ಐಟಮ್ಸ್ ಏನೂ ಸಿಗಲ್ಲ, ಬರೀ ಒಂದು ಮನೆಗೆ ಬೇಕಾಗಿರುವಂಥ ಲೈಕ್ ಏನು ಹೇಳ್ತೀರಾ, ಪ್ಲಾಸ್ಟಿಕ್ ಐಟಮ್ಸ್ ಆಗಿರ್ಬೋದು, ಸ್ಟೀಲ್ದು ಆ ಥರದ್ದು ಸಿಗುತ್ತೆ. ಆ್ಯಂಡ್ ಬಿಸ್ಕೆಟ್, ಸ್ನ್ಯಾಕ್ಸ್ ಐಟಮ್ಸ್ ಅಷ್ಟೇ ಸಿಗೋದು, ನಿಮಗೆ ಯಾವುದೇ ಥರದ ದಿನಸಿ ಐಟಮ್ಸ್ ಸಿಗಲ್ಲ. ಇಲ್ಲಾಂದರೆ ಲಿಕ್ವಿಡ್ ಸಿಗುತ್ತೆ, ಕಂಫರ್ಟು ಆ ಥರದ್ದು ಲಿಕ್ವಿಡ್ಸ್ ಸಿಗುತ್ತೆ. ಸೊ ಒಂದಷ್ಟು ಸ್ನ್ಯಾಕ್ಸ್ ಎಲ್ಲ ಪರ್ಚೇಸ್ ಮಾಡ್ಕೊಂಡ್ವಿ ನಾವು ಕೂಡ. ಆ್ಯಂಡ್ ಬ್ರೂ ಕಾಫಿ ಪೌಡರ್ನ ಹುಡುಕ್ತಾ ಇದ್ದೀವಿ ಆ್ಯಕ್ಚುಲಿ ನಾವು. ಆ್ಯಂಡ್ ಆ ವೀಡಿಯೋದಲ್ಲೆಲ್ಲ ಮಾತಾಡಿದ್ದೆ, ಬಟ್ ಅದರಲ್ಲಿ ಎಲ್ಲ ಕಟ್ ಮಾಡೋ ಹಾಗಾಯಿತು ಈಗ, because song ಜಾಸ್ತಿ ಇದೆ. ಆ್ಯಂಡ್ ಬ್ರೂ ಕಾಫಿ ಪೌಡರ್ ಕೂಡ ಸಿಕ್ತು. ಸೊ ಅದನ್ನು ತಗೊಂಡು ಈಗ ಮನೆ ಕಡೆಗೆ ಹೊರಡಬೇಕು. ಆ್ಯಂಡ್ ಚಂದು ಅವ್ರು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ನೋಡ್ತಾ ಇದ್ದಾರೆ, ಓಟ್ಸು ಸ್ನ್ಯಾಕ್ಸು ಅದನ್ನೆಲ್ಲ ನೋಡ್ತಿದ್ದಾರೆ. So monthly once or fifteen days once ಈ ಥರ ಶಾಪಿಂಗ್ ಮಾಡ್ಕೊಂಬಿಟ್ರೆ ನಾವು ವೀಕ್ಲಿ ವೀಕ್ಲಿ ಹೊರಗಡೆ ಬರುವಂಥ ಅವಶ್ಯಕತೆ ಇರಲ್ಲ. ಖಾಲಿ ಆದಾಗ ಇಲ್ಲ ಜಿಪ್ಟೋ ಮಾಡ್ಕೊಬಿಡ್ತೀನಿ, ಮನೆ ಹತ್ರ ಆನ್ಲೈನಾಗಿ ಬರುತ್ತೆ. ಇಲ್ಲಾಂದರೆ ಹೊರಗಡೆ ಹೋಗಿರ್ತೀವಲ್ಲ, ಹೇಗಿದ್ರು ತಗೊಂಡು ಬಂದೇ ಬರ್ತೀವಿ. ಆ್ಯಂಡ್ ಇಲ್ಲಂತೂ ಸಿಕ್ಕಾಪಟ್ಟೆ ಸ್ನ್ಯಾಕ್ಸ್ ಐಟಮ್ಸ್ ಇತ್ತು ನನಗಂತೂ. ಆ್ಯಂಡ್ ಏನು ಅಷ್ಟೊಂದು ದಿನಸಿ ಎಲ್ಲ ಇರಲಿಲ್ಲ. ಸೊ ಅದನ್ನೆಲ್ಲ ತಗೊಂಡು ತೊಗೊಳೋದೇನೋ ತೊಗೊಂಬಿಡ್ತೀನಿ, ಈಗ ಹೊತ್ಕೊಂಡು ಹೋಗೋದೇ ಇರೋದು. ಸೊ ಎಸ್, ಈಗ ನನ್ನ ಸೋಪ್ ಹುಡುಕ್ತಾ ಇದ್ದೀನಿ, ಸಂತೂರ್ ಸೋಪ್ನ. ಸೊ ಇಲ್ಲಿದೆ, I got it. So ವಾಯ್ಸಲ್ಲೆಲ್ಲ ಮಾತಾಡಿ ಎಲ್ಲ ವೇಸ್ಟ್ ಆಗೋಗಿದೆ, ಈಗ ಏನು ಮಾಡೋದು.
ನನಗಂತೂ ಸುಸ್ತೇ ಆಗೋಯ್ತು. ಪಾಪ ಚಂದು ಅವ್ರು ತಗೊತಾನೆ ಇದ್ದಾರೆ, ಕ್ಲಿಪ್ಸ್ ಬೇಕಾಗಿತ್ತು ಒಂದಷ್ಟು.
ಒಂದು ರೂಪಾಯಿ ಒಂದಕ್ಕೆ
ಹಾಂ,
ಮೇಲಂತೂ ಬಿಸಿಲಾಗಿರೋದ್ರಿಂದ ಕ್ಲಿಪ್ಸ್ ಎಷ್ಟೇ I mean ಬಟ್ಟೆಗೆ ಹಾಕಿದ್ರು ಅದು ಪಟ್ ಪಟ್ ಅಂತ ಹೊಡ್ಕೊಂಬಿಡುತ್ತೆ. ಸೊ ಅದಕ್ಕೆ ಕ್ವಾಲಿಟಿ ನೋಡ್ಕೊಂಡು ತೊಗೊತಾ ಇದ್ದೀನಿ. ಆ್ಯಂಡ್ ಮನೆಗೊಂದಷ್ಟು ಕ್ಲೀನಿಂಗ್ ಐಟಮ್ಸ್ ಎಲ್ಲ ಬೇಕಾಗಿತ್ತು. ಸೊ ಅದನ್ನು ತಗೊಂಡ್ರೆ ಈಗ ತಗೊಂಡೋಗೋದು ಹೇಗೆ ಅಂತ ಒಂದು ಕನ್ಫ್ಯೂಷನ್ ಆಗಿ ಸುಮ್ಮನೆ ಹಾಗೆ ಬಂದೆ.
ಆಲ್ಮೋಸ್ಟ್ ಮುಗ್ದಿದೆ, ಬಟ್ ಕೊಲೀನ್ ಬೇಕಾಗಿತ್ತು. ಕೊಲೀನ್ ಹುಡುಕ್ತಾ ಇದ್ದೀನಿ. ಇಲ್ಲಿ ಆಲ ಅದು ಇದು ಇದೆ, ಆಲನೂ ಬೇಕಿತ್ತು. ಚಿಕ್ಕದು ಬೇಕು, ಇದು ತುಂಬ ದೊಡ್ಡದು. ರಿನ್ ಆಲ, ರಿನ್ ರಿನ್ ಆಲ. ಕೊಲೀನ್ ಸಿಗ್ತಾ? ವಾವ್, ನೈಸ್, ನಿನಗೆಲ್ಲ ಸಿಗುತ್ತೆ. ಇದು ರಿನ್ ಆಲದಲ್ಲಿ ಚಿಕ್ಕದಿದ್ರೆ ನೋಡು, ಅದು ತುಂಬ ದೊಡ್ಡದಿದೆ. ಏ ಹಾಂ, ಎತ್ಕೋ, ಇರಲಿ ಹೋಗ್ಲಿ, ಇನ್ನೇನು ಮಾಡೋಕ್ಕಾಗಲ್ಲ.
ಇದಾ?
ನನ್ನ ಫೇವ್ರೆಟ್ ಸೆಕ್ಷನ್ ಮಗ್ಸ್. ಮಗ್ಸ್ ಬಂತು. ಇದು ಚೆನ್ನಾಗಿದೆ. ಇದು ಬಾಣ್ಲಿ ನಮ್ಮ ಮನೇಲಿ ಒಂದು ಹಳೇದಾಗೋಗ್ಬಿಟ್ಟಿದೆ.
ಕಾಯ್ತಿದೆ ಕಾಣ್ತದೆ.
ಹಾಂ, ಮಮ್ಮಿ ತಂತು ಅದೊಂದು. ವಾವ್ ವಾವ್, ಮಗ್ಸ್ ನೋಡಿ ಎಷ್ಟು ಚಂದ ಇದೆ. Clips, thirty clips, hundred rupees. My favourite favourite section ಇದು ಮಗ್ಸ್. ಇನ್ ಒಂದು ಮಗ್ ತೊಗೊಂಡ್ರು ನಮ್ಮ ಅತ್ತೆ ನನ್ನ ಹೊಡ್ದಾಕ್ತಾರೆ, ಗ್ಯಾರಂಟಿ ಹೊಡೆದಾಕ್ತಾರೆ. Because ಅಷ್ಟು ಮಗ್ಸ್ ಇಟ್ಕೊಂಡಿದ್ದೀನಿ. I have to take this. ಇದು ತುಂಬ ಚೆನ್ನಾಗಿದೆ, ನೋಡೋಣ.
ಶಾಪಿಂಗ್ ಎಲ್ಲ ಮುಗೀತು, ಪಾಸ್ತಾ ಎಲ್ಲ ತೊಗೊಂಡಿದ್ದಾಯಿತು. ಆ್ಯಂಡ್ ಕ್ಯೂನಲ್ಲಿ ನಿಂತಿದ್ದೀವಿ ನೋಡಿ ಎಷ್ಟು ಕ್ಯೂ ಇದೆ ಅಂತ. ಬಿಲ್ಲಿಂಗ್ ಆಗೋದಕ್ಕೇ ಸಿಕ್ಕಾಪಟ್ಟೆ ಇವತ್ತು ಲೇಟ್ ಆಗೋಯಿತು. ಸೊ ಅಷ್ಟು ಜನ ಕ್ಯೂ ಇತ್ತು. ಆ್ಯಂಡ್ ಸ್ಯಾಟರ್ಡೇ ಆಗಿರೋದ್ರಿಂದ ಎಲ್ಲರೂ ಶಾಪಿಂಗು ಔಟಿಂಗು ಅಂತ ಬಂದಿರ್ತಾರೆ. ನೋಡಿ ಎಷ್ಟು ರಶ್ ಇದೆ ಗೊತ್ತಾ. ಆ್ಯಂಡ್ ಇದಾಗಿದ್ದ ತಕ್ಷಣ ನಾವು ಬಂದಿದ್ದು ಹೋಟೆಲ್ಗೆ.
ಸೊ ಇಲ್ಲೇ ಪಕ್ಕದಲ್ಲಿರೋ ಉಡುಪಿ ಗಾರ್ಡನ್ ಬಂದ್ವಿ, ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು.
ಅದು ವಿದ್ಯಾ ಚ- ವಿದ್ಯಾ ಕೊಡೋ party.
<laughs> No party.
Yeah, Vidya is giving party.
No no, I am not ಗೆ
Yeah dude, you are because you are my best friend ಅಲ್ಲ, ಅದಕ್ಕೆ.
Oh, I am your best friend ಅಂದ್ರೆ ನಾನು ನಿಂಗೆ ಪಾರ್ಟಿ ಕೊಡ್ಬೇಕಾ?
ಯಾ, ಆಬ್ವಿಯಸ್ಲಿ.
ಸೊ ಹಿಂಗ್ ಏನ್ ಗೊತ್ತಾ, ನಾವು ಒಬ್ಬರೇ ಇಲ್ಲಿ ದಿನಸಿ ಪರ್ಚೇಸ್ ಮಾಡ್ಕೊಂಡು ಬಂದಿರೋದು ಇವತ್ತಿನ ದಿನ. ಎಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಬಂದಿದ್ದಾರೆ. ಆ್ಯಂಡ್ ಹಾಗೆ ಮಾತಾಡೋಷ್ಟೊತ್ತಿಗೆ ಇದು ಬಂದ್ಬಿಡ್ತು. ಎಮಿ ಎಮಿ ಏನಿದು ಏನಿದು ಆ್ಯಕ್ಚುಲಿ ಹಾಂ ಬೇಬಿ ಕಾರ್ನ್ ಮಂಚೂರಿ. ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ ನೋಡಿ. ಆ್ಯಂಡ್
ತುಂಬಾ ಲೇಟಾಗಿ ಹೋಗಿತ್ತು ನಾವು ಶಾಪಿಂಗ್ ಮಾಡೋಷ್ಟರಲ್ಲಿ. ಸೊ ಹಾಗಾಗಿ ಇಲ್ಲೇ ಡಿನ್ನರ್ ಮುಗಿಸ್ಕೊಂಡು ಹೋಗೋಣ ಅಂತ ಕೂಡ ಬಂದ್ವಿ ನಾವು. ಆ್ಯಂಡ್ ಫಸ್ಟು ಸ್ಟಾರ್ಟರ್ಸ್ನ ಆರ್ಡರ್ ಮಾಡಿದ್ವಿ.
ಒಬ್ಬರೇ ಈ ಥರ ದಿನಸಿ ಜೊತೆ ಅದು ನೈಟ್ ವೇರಲ್ಲಿ ಬಂದಿರೋ ಅಂಥವ್ರು ನಾವು. So let we enjoy this ನಾವು. Let we start with this ಅಲ್ವಾ, ಬೇಬಿ ಕಾರ್ನ್ ಮಂಚೂರಿ. ಗುಡ್. ಅಷ್ಟೊಂದು ಸ್ಪೈಸಿ ಇಲ್ಲ ಅಲ್ವಾ? ಮೀಡಿಯಮ್. ತುಂಬಾನು ತಿನ್ನೋಕ್ಕಾಗಲ್ಲ, ಸ್ವಲ್ಪನೇ ತಿನ್ನೋಕ್ಕಾಗೋದು, because night time digestion ಆಗ್ಬೇಕಲ್ವಾ. ನಾವು ಒಬ್ಬರೇ ಈ ಥರ ಅಟೈರಲ್ಲಿ ಬಂದಿರೋದು, ಎಲ್ಲರೂ ಗ್ರ್ಯಾಂಡಾಗಿ ರೆಡಿಯಾಗಿ ಬಂದಿದ್ದಾರೆ.
ಅವ್ರು ಚಿಕ್ಕ ಮಕ್ಕಳು, ಚಿಕ್ಕ ಮಕ್ಕಳು in the sense teenage.
ಅರ್ಧ ರೋಟಿಗೆ ನಂಗೆ ಹೊಟ್ಟೆ ತುಂಬೋಗ್ಬಿಟ್ಟಿದೆ. ರೋಟಿ ವಿತ್ ಪನ್ನೀರ್ ಕಡಾಯಿ ತಗೊಂಡ್ವಿ. ರೋಟಿ ಇನ್ನೂ ಒಂದಿದೆ, ಆಲ್ರೆಡಿ ಹೊಟ್ಟೆ ತುಂಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಪಾರ್ಸಲ್ ತೊಗೊಬೇಕಷ್ಟೆ. ಫುಲ್ ರಶ್ ಆಗೋಗ್ಬಿಟ್ಟಿದೆ.
ಊಟ ಎಲ್ಲ ಮುಗಿಸ್ಕೊಂಡು ನಾವು ನಡ್ಕೊಂಡು ಹೋಗೋ ಪರಿಸ್ಥಿತಿ ಅಂತಲ್ಲೂ ಇರಲಿಲ್ಲ, because ಹೊಟ್ಟೆ ತುಂಬ ಊಟ ಆಗಿರೋದ್ರಿಂದ ನಡೆಯೋದಕ್ಕಾಗಲ್ಲ. ಸೊ ಆಟೋ ಮಾಡಿಕೊಂಡು ಆಟೋದಲ್ಲಿ ಮನೆ ಕಡೆಗೆ ಹೊರಟ್ವಿ. ಆ್ಯಂಡ್ ಸಿಕ್ಕಾಪಟ್ಟೆನೇ ಲೇಟ್ ಕೂಡ ಆಗಿತ್ತು. ಆ್ಯಂಡ್ ಸ್ವಲ್ಪ ಪಾರ್ಸೆಲ್ ತೊಗೊಂಡು ಹಾಗೆ ಮನೆಗೆ ಹೋದ್ವಿ. ಮನೆಗೆ ಹೋಗಿ ದಿನಸಿ ಎಲ್ಲ ತೆಗೆದಿಟ್ಟು ಎಲ್ಲ ಕರೆಕ್ಟಾಗಿದೆಯಾ, ಎಲ್ಲ ತಂದಿದ್ದೀನಾ, ಇಲ್ಲ ಮರ್ತಿದ್ದೀನಾ ಅಂತ ನೋಡ್ಕೊತಾ ಇದ್ದೀನಿ. ಸೊ ಇಷ್ಟು ಐಟಮ್ಸ್ ಎಲ್ಲ ತಂದ್ವಿ. ಸೊ ತಂದು ಈಗೆಲ್ಲ ಪ್ಯಾಕ್ ಮಾಡಿ ಅದನ್ನ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲ ಇಟ್ಟು ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.